ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೆಪ್ಟೆಂಬರ್ ತಿಂಗಳಲ್ಲಿ ಮಂಗಳ ಗ್ರಹ ಸಂಚಾರದಲ್ಲಿ ಪ್ರಮುಖ ಬದಲಾವಣೆಗಳಾಗಲಿವೆ. ಮಂಗಳನ ಸ್ಥಾನ ಬದಲಾವಣೆ ಪ್ರಭಾವ ಅನೇಕ ರಾಶಿಗಳಿಗೆ ಅದೃಷ್ಟವನ್ನು ತರುತ್ತೆ. ಈ ಸಮಯದಲ್ಲಿ ಕೆಲವು ರಾಶಿಗಳಿಗೆ ಹಣಕಾಸಿನ ಲಾಭ, ವೃತ್ತಿಯಲ್ಲಿ ಬೆಳವಣಿಗೆ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆಯ ಬಲವಾದ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ಆ ಲಕ್ಕಿ ರಾಶಿಗಳು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ಆಕಾಶದಲ್ಲಿ ಗ್ರಹಗಳ ಸ್ಥಾನ ಮತ್ತು ಅವುಗಳ ವೇಗ ಕಾಲಕಾಲಕ್ಕೆ ಬದಲಾಗುತ್ತೇ ಇರುತ್ತೆ. ಇದು ಮಾನವರ ಜೀವನದ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಮುಂಬರುವ ಸೆಪ್ಟೆಂಬರ್ ತಿಂಗಳು ಬಹಳ ವಿಶೇಷವಾಗಿರುತ್ತೆ. ಯಾಕಂದ್ರೆ ಈ ತಿಂಗಳು ಗ್ರಹಗಳ ಅಧಿಪತಿ ಅಂತ ಕರೆ ಕರೆಸಲ್ಪಡುವಂತಹ ಮಂಗಳನು ತನ್ನ ಚಲನೆಯನ್ನ ಮೂರು ಬಾರಿ ಬದಲಾಯಿಸ್ತಾನೆ. ಮೊದಲನೇದಾಗಿ ಮಂಗಳ ಗ್ರಹ ಸೆಪ್ಟೆಂಬರ್ ಮೂರನೇ ತಾರೀಕು ಚಿತ್ತಾ ನಕ್ಷತ್ರವನ್ನು ಪ್ರವೇಶ ಮಾಡಿದ್ರೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರರ ರಾತ್ರಿಯವರೆಗೆ ಅಲ್ಲಿಯೇ ಇರ್ತಾನೆ. ಅದರ ನಂತರ ಮಂಗಳನು ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಸ್ವಾತಿ ನಕ್ಷತ್ರದಲ್ಲಿ ಸಾಕ್ತಾನೆ. ನಂತರ ಸೆಪ್ಟೆಂಬರ್ ಹದಿಮೂರರಂದು ಮಂಗಳನು ತುಲಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಬದಲಾವಣೆ ಅನೇಕ ರಾಶಿಗಳ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಮಂಗಳನ ಈ ಮೂರು ಪಟ್ಟು ಬದಲಾವಣೆಯೊಂದಿಗೆ ಕೆಲವು ರಾಶಿಗಳ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಹರಿವು ಪ್ರಾರಂಭವಾಗತ್ತೆ. ಈ ಜನರಿಗೆ ಇದ್ದಕ್ಕಿದ್ದಂತೆ ಹಣ ಸಿಗತ್ತೆ. ದೀರ್ಘಕಾಲದವರೆಗೆ ಸಿಕ್ಕಾಕೊಂಡಿದ್ದ ಹಣ ಕೈಗೆ ಬರುತ್ತೆ ಮತ್ತೆ ಆರ್ಥಿಕ ಪರಿಸ್ಥಿತಿಯಲ್ಲಿ ದೊಡ್ಡ ಸುಧಾರಣೆ ಕಂಡುಬರುತ್ತೆ. ಉದ್ಯಮಿಗಳಿಗೆ ಈ ಸಮಯ ಬಹಳ ಒಂದು ಶುಭ ಸಮಯ ಅಂತ ಹೇಳಬಹುದು. ಉದ್ಯಮವನ್ನು ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಲಾಭದ ಸಮಯವಾಗಿರುತ್ತೆ. ಆದರೆ ಉದ್ಯೋಗಿಗಳಿಗೆ ಬಡ್ತಿ ಮತ್ತು ಸಂಬಳ ಹೆಚ್ಚಳದ ಅವಕಾಶಗಳು ಕೂಡ ಇರುತ್ತೆ. ಒಟ್ಟಾರೆಯಾಗಿ ಸೆಪ್ಟೆಂಬರ್ನಲ್ಲಿ ಮಂಗಳನ ಬದಲಾವಣೆ ಈ ರಾಶಿಗಳಿಗೆ ಪ್ರಗತಿ, ಯಶಸ್ಸು ಮತ್ತು ಸಮೃದ್ಧಿಯ ಸುವರ್ಣಾವಕಾಶವನ್ನು ತರುತ್ತೆ. ಹಾಗಾದ್ರೆ ಆ ರಾಶಿಗಳು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೂರು ಬಾರಿ ಮಂಗಳನ ಚಲನೆಯಲ್ಲಿನ ಬದಲಾವಣೆ ಅನ್ನುವಂಥದ್ದು ಮೇಷರಾಶಿಯವರ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತರುತ್ತೆ. ಈ ಅವಧಿಯಲ್ಲಿ ನಿಮ್ಮ ಧೈರ್ಯ, ಆತ್ಮವಿಶ್ವಾಸ ಮತ್ತು ದಕ್ಷತೆ ಹೆಚ್ಚಾಗತ್ತೆ. ನಿಮ್ಮ ಸೌಲಭ್ಯಗಳು ಹೆಚ್ಚಾಗತ್ತೆ ಮತ್ತು ಜೀವನ ಮಟ್ಟ ಸುಧಾರಿಸುತ್ತೆ. ನಿರುದ್ಯೋಗಿಗಳಾಗಿದ್ದರೆ ಮೇಷರಾಶಿಯವರು ಉದ್ಯೋಗಾವಕಾಶಗಳು ಸಿಗತ್ತೆ. ಈ ಸಮಯದಲ್ಲಿ ಹಣ ಗಳಿಸುವ ಹೊಸ ಮಾರ್ಗಗಳು ತೆರೆದುಕೊಳ್ತವೆ ಮತ್ತು ಸಿಕ್ಕಾಕೊಂಡಂತಹ ಹಣವನ್ನ ಮರಳಿ ಪಡೆಯುವಂತಹ ಸಾಧ್ಯತೆ ಕೂಡ ಇರುತ್ತೆ. ಪಾಲುದಾರಿಕೆಯಲ್ಲಿ ಕೆಲಸ ಮಾಡುವಂಥವರು ವ್ಯಾಪಾರ ವರ್ಗಕ್ಕೆ ಸೇರಿದವರಿಗೆ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಆದರೆ ಉದ್ಯೋಗಿಗಳು ಮತ್ತು ಅಂಗಡಿಯವರ ಆದಾಯ ಗಮನಾರ್ಹವಾಗಿ ಹೆಚ್ಚಾಗತ್ತೆ. ವಿದ್ಯಾರ್ಥಿಗಳಿಗೆ ಇದು ಅಧ್ಯಯನದಲ್ಲಿ ಪ್ರಗತಿಯ ಸಮಯವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿ. ಮಂಗಳನು ತನ್ನ ಸ್ಥಾನವನ್ನು ಮೂರು ಬಾರಿ ಬದಲಾಯಿಸೋದ್ರಿಂದ ಉಂಟಾಗುವ ಪರಿಣಾಮ ವೃಶ್ಚಿಕ ರಾಶಿಯವರಿಗೆ ತುಂಬಾ ಲಾಭಕಾರಿಯಾಗಿರುತ್ತೆ. ಈ ಅವಧಿಯಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನ ಖರೀದಿಸೋದಕ್ಕೆ ಮತ್ತು ಮಾರಾಟ ಮಾಡೋದಕ್ಕೆ ಒಪ್ಪಂದ ಮಾಡಿಕೊಳ್ಳಬಹುದು.
ಉದ್ಯೋಗಿಗಳು ತಮ್ಮ ಕೆಲಸದ ಶೈಲಿಯನ್ನು ಸುಧಾರಿಸುವ ಮೂಲಕ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತೆ. ವ್ಯಾಪಾರ ವರ್ಗಕ್ಕೆ ಇದು ಹೊಸ ಗಳಿಕೆಯ ಮಾರ್ಗಗಳನ್ನು ಹುಡುಕುವ ಮತ್ತು ಅವುಗಳಲ್ಲಿ ಯಶಸ್ಸನ್ನು ಪಡೆಯುವ ಸಮಯವಾಗಿರುತ್ತೆ. ನಿಮ್ಮ ಸಾಮಾಜಿಕ ಮತ್ತು ವ್ಯವಹಾರ ಸಂಪರ್ಕಗಳು ಬಲವಾಗಿರ್ತವೆ. ಇದು ಲಾಭಕ್ಕಾಗಿ ಹೊಸ ಅವಕಾಶಗಳನ್ನು ಕೂಡ ಒದಗಿಸಿಕೊಡುತ್ತೆ. ಸಂಬಂಧಿಕರೊಂದಿಗಿನ ಸಂಬಂಧಗಳು ಸೌಹಾರ್ದಯುತವಾಗಿರ್ತವೆ ಮತ್ತು ಅವರ ಸಹಾಯದಿಂದ ಆರ್ಥಿಕ ಲಾಭದ ಸಾಧ್ಯತೆ ಇರುತ್ತೆ. ಅಲ್ಲದೆ ಕಾಲಕಾಲಕ್ಕೆ ನಿಮಗೆ ಹಠಾತ್ ಆರ್ಥಿಕ ಒಂದು ಲಾಭಗಳು ಕೂಡ ಈ ವೃಶ್ಚಿಕ ರಾಶಿಯವರಿಗೆ ಲಭ್ಯವಾಗುತ್ತೆ. ಇನ್ನು ಕುಂಭರಾಶಿ. ಮಂಗಳನು ತನ್ನ ಸ್ಥಾನವನ್ನು ಮೂರು ಬಾರಿ ಬದಲಾಯಿಸೋದ್ರಿಂದ ಕುಂಭರಾಶಿಯ ಜನರಿಗೆ ಬಹಳ ಶುಭವಾಗಿರುತ್ತೆ. ತುಂಬಾ ಶುಭ ಸಮಯ ಇದು. ಈ ಸಮಯದಲ್ಲಿ ನಿಮ್ಮ ಆದಾಯ ಗಮನಾರ್ಹವಾಗಿ ಹೆಚ್ಚಾಗುತ್ತೆ ಮತ್ತು ನೀವು ಹೊಸ ಆದಾಯದ ಮೂಲಗಳನ್ನು ಪಡಿತೀರಿ. ಉದ್ಯೋಗಿಗಳಿಗೆ ಪ್ರಭಾವಿ ವ್ಯಕ್ತಿಗಳಿಂದ ಮಾರ್ಗದರ್ಶನ ಮತ್ತು ಬೆಂಬಲ ಸಿಗುತ್ತೆ. ಇದು ನಿಮ್ಮ ಕೆಲಸದ ವಿಧಾನವನ್ನು ಸುಧಾರಿಸುತ್ತೆ ಮತ್ತು ನೀವು ಹೊಸ ಅನುಭವಗಳನ್ನು ಪಡಿತೀರಿ. ಈ ಸಮಯ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡೋದಕ್ಕೆ ಕೂಡ ಬಹಳ ಒಳ್ಳೆ ಟೈಮ್ ಆಗಿರುತ್ತೆ ಈ ಒಂದು ಕುಂಭರಾಶಿಯವರಿಗೆ. ಮತ್ತೆ ನಿಮ್ಮ ಗಳಿಕೆಯ ಉತ್ತಮ ಭಾಗವನ್ನು ಉಳಿತಾಯದಲ್ಲಿ ಹೂಡಿಕೆ ಮಾಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಇದು ಭವಿಷ್ಯದ ಆರ್ಥಿಕ ಸ್ಥಿರತೆಯನ್ನು ಬಲಪಡಿಸುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.